ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಸೀರೆಯಿಂದ ತೆಗೆದಂಥ ಈ ಥರದ ಬಾರ್ಡರ್ಸ್ ಎಲ್ಲ ಇರುತ್ತಲ್ವ, ಯಾವುದೇ border ಇರುವಂಥ ಸೀರೆಯಿಂದ ನೀವು ಈ ಥರದ ಬಾರ್ಡರ್ಸನ್ನು ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡು ಈ ಥರ ರೋಲ್ ಮಾಡಿ ಇಟ್ಕೊಂಡ್ರೆ ಅದರಿಂದ ಹೊಸ ಹೊಸ ಪ್ರಾಡಕ್ಟ್ಸನ್ನು ಮಾಡ್ಬೋದು. ಇವತ್ತು ಅಂಥದ್ದೇ ಎರಡು ವಸ್ತುಗಳನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ ಮೊದಲನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನು ಈ ಥರದ ಒಂದು ದಪ್ಪವಾದ ಪ್ಯಾಂಟಿನಿಂದ ಕಟ್ ಮಾಡಿದಂಥ ಬಟ್ಟೆಯನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ಇದು ಒಂದೇ ಲೇಯರಲ್ಲಿ ಇದ್ದರೆ ಸ್ವಲ್ಪ ತೆಳ್ಳಗಾಗಿ ಇರುತ್ತಲ್ಲ, ಹಾಗಾಗಿ ನಾನು ಎರಡು ಲೇಯರಲ್ಲಿ ಬರೋ ರೀತಿಯಾಗಿ ತೊಗೊಳ್ತಾ ಇದ್ದೀನಿ. ಹಾಗೆ ಇದರ ಅಳತೆ ಹನ್ನೆರಡೂವರೆ ಇಂಚು ಅಗಲ ಇದೆ, ಹಾಗೆ ಹತ್ತೊಂಬತ್ತು ಇಂಚು ಉದ್ದ ಇದೆ. ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನಾನು ಅಳತೆಯನ್ನು ನೀಟಾಗಿ ಹಾಕಿರ್ತೀನಿ. ಈಗ ಏನು ಮಾಡಬೇಕು ಅಂದರೆ, ಆ ಪ್ಯಾಂಟಿನ ಬಟ್ಟೆಯನ್ನು ಏನು ಎರಡು ಲೇಯರಲ್ಲಿ ತೊಗೊಂಡಿದ್ವಿ ಅದರಲ್ಲಿ ಒಂದು ಲೇಯರನ್ನು ಮಾತ್ರ ತೊಗೊಂಡು ಒಂದು ಸೈಡಿಂದ ಈ ಒಂದು ಬಾರ್ಡರನ್ನು ಸ್ಟಿಚ್ ಮಾಡ್ತಾ ಹೋಗಬೇಕು. ಸೊ ನಾನು ಸ್ಟಿಚ್ ಮಾಡೋದನ್ನು ನಿಮಗೆ ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ಈ ಒಂದು ಪ್ಯಾಂಟಿನ ಬಟ್ಟೆ ಅಳತೆ ಎಷ್ಟಿದೆ ಅಷ್ಟೇ ಅಳತೆಗೆ ಮೊದಲನೇದಾಗಿ ಈ ಒಂದು ಬಾರ್ಡರನ್ನು ಕಟ್ ಮಾಡಿಕೊಂಡು ರೆಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಫಸ್ಟ್ ಫಸ್ಟಾಗಿ ಸ್ಟಿಚ್ಚನ್ನು ಮಾಡಿಕೊಂಡ್ರೆ ಆಯಿತು ಅಂಥೇಳಿ. ಈ ರೀತಿಯಾದ ಬಾರ್ಡರ್ಸು ಆರಾಮಾಗಿ ನಮಗೆ ಯೂಸ್ ಮಾಡಿ ಬಿಟ್ಟಿರುವಂಥ ಸೀರೆಗಳಲ್ಲೇ ಸಿಗುತ್ತೆ, ಸಪ್ರೇಟ್ ಮಾಡಿ ತೆಕ್ಕೊಳ್ಬಹುದು. ಈಗ ನೋಡಿ, ನಾನು ಪ್ಯಾಂಟಿನಿಂದ ಪ್ಯಾಂಟಿನ ಬಟ್ಟೆ ಏನು ತೊಗೊಂಡಿದ್ನಲ್ಲ ಅದರ ಒಂದು ಸೈಡಿಂದ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೀಗೆ ಒಂದ್ರ ಪಕ್ಕ ಒಂದು ಲೇಸನ್ನು ಬಾರ್ಡರ್ಸನ್ನು ಜಾಯಿನ್ ಮಾಡ್ತಾ ಹೋಗಬೇಕು. ಮತ್ತು ಫ್ರೆಂಡ್ಸ್, ನಿಮಗೆ ಏನಾದರೂ ಡೌಟ್ ಬಂದರೆ ನನಗೆ ಕಾಮೆಂಟಲ್ಲಿ ನೀವು ಕೇಳ್ಬೋದು, ನಾನು ಅದಕ್ಕೆ ಉತ್ತರಿಸ್ತೀನಿ. ಹಾಗೆ ನಮ್ಮ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಿದ್ರೆ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬು ಎಲ್ಲವನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿಯಾಗಿ ನಾನು ಪ್ಯಾಂಟಿನ ಬಟ್ಟೆ ಏನು ತೊಗೊಂಡಿದ್ನಲ್ಲ ಅದರ ತುದಿವರೆಗೂ border ಬರಬೇಕು. ಅಷ್ಟು ಮಾಡಿದ ನಂತರ ಉಳಿದಿರುವಂಥ ಎರಡೂ ಸೈಡ್ಸನ್ನು ಈ ರೀತಿ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಸಿಂಗಲ್ ಪೀಸಾಗಿ ರೆಡಿ ಆಯಿತು. ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಇದಕ್ಕೆ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಹಾಗಾಗಿ ಒಂದು ಜಿಪ್ಪನ್ನು ತೊಗೊಂಡು ಅದರ ಎರಡು ಎಡ್ಜಸ್ಸನ್ನು ಈ ರೀತಿಯ ಬಾರ್ಡರ್ಸನ್ನು ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ನಮಗೆ ಏನು ಗೊತ್ತಾ, ಸೈಡ್ಸು ಜಿಪ್ಪನ್ನು ಸ್ಟಿಚ್ ಮಾಡಬೇಕಾದ್ರೆ ತುಂಬಾ ಕಂಫರ್ಟೇಬಲ್ ಆಗಿ ಇರುತ್ತೆ. ಅದೇ ಜಿಪ್ಪನ್ನೇ ಇಟ್ಕೊಂಡು ಕೂಡ ಸ್ಟಿಚ್ ಮಾಡ್ಬೋದು ಅಥವಾ ಈ ರೀತಿಯಾಗಿ ಕೂಡ ಮಾಡ್ಬೋದು. ಆದರೆ ಇದನ್ನು ಮಾಡೋಕ್ಕಿಂತ ಮುಂಚೆ ನಾವು ರನ್ನರನ್ನು ಹಾಕ್ಕೊಂಡು ನಂತರ ಎರಡು ಸೈಡ್ಸನ್ನು ಫಿನಿಶ್ ಮಾಡ್ಕೋಬೇಕು. ಈಗ ನಾನು ಒಂದು ಸೈಡು ಈ ಬಾರ್ಡರನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಹಾಗೆ ಇನ್ನೊಂದು ಸೈಡ್ ಕೂಡ ಈ ಒಂದು ಬಾರ್ಡರನ್ನು ತೊಗೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಡೆಗೂ ಬಾರ್ಡರ್ಸನ್ನು ಅಟ್ಯಾಚ್ ಮಾಡಿಕೊಂಡು ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಸ್ಟೆಪ್ ಏನು ಅಂತಂದರೆ, ಈ ಒಂದು ಜಿಪ್ಪನ್ನು ಒಂದು ತುದಿಗೆ ಈ ಥರ ಅಟ್ಯಾಚ್ ಮಾಡಿ ನಂತರ ಮತ್ತೊಂದು ತುದಿಗೆ ಅದನ್ನು ಅಟ್ಯಾಚ್ ಮಾಡಿ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋದು.
ಸೊ ಇವಾಗ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು ಎರಡು ಕಡೆಗೂ. ನೋಡಿ ಈ ಥರ ಬಂದಿದೆ. ನೆಕ್ಸ್ಟ್ ಏನು ಮಾಡೋದು ಅಂದರೆ ಇದನ್ನು ಉಲ್ಟಾ ಮಾಡ್ಕೊಳ್ತೀನಿ. ಉಲ್ಟಾ ಮಾಡಿಕೊಂಡು ನೋಡಿ ಈ ಥರವಾಗಿ ನೀಟಾಗಿ ಸೆಟ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡಿದ್ದಾದ ನಂತರ ಎರಡು ಕಾರ್ನರ್ಸ್ ಏನು ಕಾಣಿಸ್ತಿದೆ ಅಲ್ಲಿ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಇದಕ್ಕೊಂದು ಸ್ಟ್ರ್ಯಾಪನ್ನು ಅಟ್ಯಾಚ್ ಮಾಡೋಣ ಅಂಥೇಳಿ ಆ ಒಂದು ಬಾರ್ಡರಲ್ಲೇ ಮೂರು ಇಂಚ್ ಅಗಲ ಹಾಗೆ ಹದಿಮೂರುವರೆ ಇಂಚ್ ಉದ್ದದ ಒಂದು ಪೀಸನ್ನು ತೊಗೊಂಡಿದ್ದೀನಿ. ಅದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ಒಂದು ಸ್ಟ್ರ್ಯಾಪನ್ನು ರೆಡಿ ಮಾಡಿಕೊಂಡು ಬರ್ತೀನಿ ನಾನು. ನೋಡಿ ಈ ಥರ ಮಾಡಿಕೊಂಡು ಒಂದು ಸ್ಟ್ರ್ಯಾಪನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಸ್ಟ್ರ್ಯಾಪು ರೆಡಿ ಇದೆ. ನೆಕ್ಸ್ಟು ಇಲ್ಲಿ ನಮ್ಮ ಪೌಚಿನ ಯಾವುದೇ ಒಂದು ಸೈಡಲ್ಲಿ ಇದನ್ನು ನಾವು ಇಟ್ಬಿಟ್ಟು ಹೊಲಿಬೇಕಾಗತ್ತೆ. ನಿಮ್ಗೆ ಯಾವ ಸೈಡ್ ಬೇಕೋ ಆ ಸೈಡ್ ಇಟ್ಕೊಳ್ಬೋದು. ಈಗ ನಾನಿಲ್ಲಿ ಈ ಸೈಡು ಇಟ್ಕೊಂಡು ನಂತರ ಇಲ್ಲಿ ಡಬಲ್ ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾದ ನಂತರ ಈ ಥರ ಕಾರ್ನರ್ಸ್ ಏನಿರುತ್ತಲ್ವ ಅಲ್ಲಿ ಒಂದೂವರೆ ಬೈ ಒಂದೂವರೆ ಇಂಚಿಗೆ ಒಂದು ಬಾಕ್ಸನ್ನು ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ತೀನಿ. ಎರಡೂ ಸೈಡು ಇದೇ ರೀತಿಯಾಗಿ ಮಾಡ್ಕೊಳ್ಬೇಕು. ಈಗ ನೋಡಿ ಈ ಥರ ಕಟ್ ಮಾಡಿಕೊಂಡು ತೆಕ್ಕೊಳ್ತಾ ಇದ್ದೀನಿ. ಒಂದು ಸೈಡು ಕಟ್ ಮಾಡ್ಕೊಂಡಿದ್ದಾಯಿತು. ಸೇಮ್ ಪ್ರೋಸೆಸ್ಸಲ್ಲಿ ಮತ್ತೊಂದು ಸೈಡು ಕೂಡ ಕಟ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಪೌಚ್ಗೆ ಒಂದು ಒಳ್ಳೆ ಬೇಸ್ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಈಗ ಕಟ್ ಮಾಡ್ಕೊಂಡಿದ್ದಾಯ್ತಲ್ವ. ನೆಕ್ಸ್ಟು ಇಲ್ಲಿ ನೋಡಿ ಈ ಥರ ಹಿಡಿದ್ಬಿಟ್ಟು ಅಲ್ಲಿ ಕೂಡ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಬೇಕು. ಈ ಥರ ನೀಟಾಗಿ ಹಿಡಿದ್ಬಿಟ್ಟು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನಾನಿವಾಗ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ ಈ ಥರ ಬಂದಿದೆ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಈ ಥರ ಸೀದಾ ಮಾಡ್ಕೊಂಡ್ಮೇಲೆ ನೋಡಿ beautiful ಲುಕ್ ಇರುವಂಥ ಈ ಒಂದು ಪೌಚು ರೆಡಿ ಇದೆ. ಜಸ್ಟ್ ಬಟ್ಟೆಗಳಿಂದ ಮತ್ತು ಒಂದು ಜಿಪ್ಪು ಸಾಕು ಇದನ್ನು ಮಾಡೋಕ್ಕೆ. ತುಂಬಾ ವೈಬ್ರೆಂಟಾಗಿ ಕಾಣಿಸ್ತಿದೆ, ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಮತ್ತು ಈ ಪೌಚು ನೋಡಿ ನಮಗೆ ಮಲ್ಟಿಪರ್ಪಸ್ ಆಗಿ ಯೂಸ್ ಕೂಡ ಮಾಡ್ಬೋದು. ಮೇಕಪ್ ಪೌಚು ಅಥವಾ ಮೆಡಿಕಲ್ ಕಿಟ್ಟು ಯಾವ ರೀತಿ ಬೇಕೋ ಆ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸಿಂಗಲ್ ಜಿಪ್ ಇದೆ, ಹಾಗೆ ಸಾಕಷ್ಟು ಸ್ಪೇಷಿಯಸ್ ಆಗಿ ಕೂಡ ಇದೆ. ಎಲ್ಲ ವಸ್ತುಗಳು ಆರಾಮಾಗಿ ಇದರಲ್ಲಿ ಹಿಡಿಸುತ್ತೆ. ಸೊ ನೋಡಿದ್ರಲ್ವ, ಇದು ಇವತ್ತಿನ ಮೊದಲನೇ ಪ್ರಾಡಕ್ಟ್ ಆಗಿತ್ತು. ಬನ್ನಿ ಇವತ್ತಿನ ಎರಡನೇ ಪ್ರಾಡಕ್ಟ್ ಯಾವುದಿದೆ ಇದೇ ಒಂದು ಬಾರ್ಡರನ್ನು ಬಳಸ್ಕೊಂಡು ಅಂತ ತೋರಿಸ್ಕೊಡ್ತೀನಿ. ಇದು ಎರಡನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನಿಲ್ಲಿ ಕ್ಯಾನ್ವಾಸನ್ನು ತೊಗೊಂಡಿದ್ದೀನಿ. ಇದು ನಾವು ಕುರ್ತಿ ನೆಕ್ ಪಾರ್ಟ್ ಎಲ್ಲ ಫಿನಿಶಿಂಗ್ ಮಾಡಬೇಕಾದ್ರೆ ಯೂಸ್ ಮಾಡ್ತಾರಲ್ವ, ಅಥವಾ ಬ್ಲೌಸ್ಗಳಲ್ಲಿ ಯೂಸ್ ಮಾಡ್ತಾರಲ್ಲ, ಅದೇ ಕ್ಯಾನ್ವಾಸ್ ಇದು. ಒಂಬತ್ತುವರೆ ಬೈ ಹತ್ತು ಇಂಚು ಅಗಲ ಮತ್ತು ಉದ್ದ ಇರುವಂಥ ಈ ಒಂದು ಕ್ಯಾನ್ವಾಸನ್ನು ತೊಗೊಂಡಿದ್ದೀನಿ. ಸೇಮು ಮತ್ತು ಇದೇ ಕ್ಯಾನ್ವಾಸ್ ಮೇಲೆ ನೋಡಿ ಈ ಥರ ಒಂದ್ರ ಪಕ್ಕ ಒಂದು ಈ ಒಂದು ಬಾರ್ಡರನ್ನು ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕು.
ನಿಮ್ಮ ಹತ್ರ ಕ್ಯಾನ್ವಾಸ್ ಇರಲಿಲ್ಲ ಅಂತಂದರೆ ಯಾವುದಾದ್ರೂ ದಪ್ಪ ಬಟ್ಟೆ ತೊಗೊಂಡ್ರೂ ನಡೆಯುತ್ತೆ. ನಾನು ಮೊದಲನೇ ಪ್ರಾಡಕ್ಟನ್ನು ಮಾಡಬೇಕಾದ್ರೆ ತೋರಿಸಿದ್ನಲ್ಲ, ಪ್ಯಾಂಟ್ ಬಟ್ಟೆಯನ್ನು ಯೂಸ್ ಮಾಡ್ಕೊಂಡು ಮಾಡಿದೆ ಅಂಥೇಳಿ. ಸೊ ಆ ಥರ ಯಾವ್ದಾದ್ರು ದಪ್ಪ ಬಟ್ಟೆ ಇದ್ದರೆ ಅದನ್ನೇ ಬೇಸ್ ಮಾಡಿಕೊಂಡು ಅದ್ರ ಮೇಲೂ ಕೂಡ ಸ್ಟಿಚ್ ಮಾಡ್ಬೋದು. ಈ ಒಂದು ಪ್ರಾಡಕ್ಟು ಸ್ವಲ್ಪ ಸ್ಟಿಫ್ನೆಸ್ ಬೇಡತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ಸ್ಟಿಫಾಗಿ ಇದ್ದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ಕ್ಯಾನ್ವಾಸನ್ನು ಪ್ರಿಫರ್ ಮಾಡಿದೆ. ನೋಡಿ, ಈ ಥರ ತುದಿವರೆಗೂ ನಾನು ಈ ಥರ ಬಾರ್ಡರನ್ನು ಸ್ಟಿಚ್ ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುದಿ ತನಕ ಬಂದಿದ್ದಾದ ನಂತರ ಮೇಲ್ಗಡೆ ಕೆಳಗಡೆ ಮತ್ತು ಉಳಿದಿರುವಂಥ ಎಲ್ಲ ಬಾರ್ಡರ್ಸನ್ನು ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನೆಲ್ಲ ಕಟ್ ಮಾಡಿ ನೀಟ್ ಮಾಡಿ ನೀಟ್ ಮಾಡ್ಕೊಳ್ಬೇಕು. ಈ ಥರ ಇಷ್ಟು ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಇದೆಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಈಗ ಈ ಒಂದು ಕ್ಯಾನ್ವಾಸ್ ಬಟ್ಟೆ ಏನು ರೆಡಿ ಇದೆ, ಅದಕ್ಕೆ ನಮಗೆ ಒಂದು ಲೈನಿಂಗ್ ಬಟ್ಟೆ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಲೈನಿಂಗ್ ಬಟ್ಟೆಯನ್ನು ಕೂಡ ಕಟ್ ಮಾಡಿ ತೆಕ್ಕೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ಅಂಟಿಸ್ಕೊಂಡು, I mean stitch ಹಾಕ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ಟಿಚ್ ಹಾಕಿ ಜೋಡಿಸ್ಕೊಂಡು ಸಿಂಗಲ್ ಪೀಸ್ ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದರ ಅಳತೆಯನ್ನು ಹೇಳಬೇಕು ಅಂತಂದರೆ ಹತ್ತು ಇಂಚ್ ಅಗಲ, ಹಾಗೆ ಏಳು ಇಂಚು ಉದ್ದ ಇದೆ ಇದು. ಇದಾದಮೇಲೆ ಇದರ ಒಂದು ತುದಿಯನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟ್ರೇಟ್ ಸ್ಟಿಚ್ ಹಾಕ್ಕೊಂಡು ಇದಾದ ನಂತರ ಮುಂಚೆನೇ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಆ ಒಂದು ಬೇಸ್ ತೊಗೊಂಡು ಅದ್ರ ಮೇಲೆ ಇದನ್ನು ಅಟ್ಯಾಚ್ ಮಾಡಬೇಕು. ಹಾಗೆ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಇದಕ್ಕೊಂದೆರಡು ಪಾರ್ಟಿಷನ್ ಮಾಡೋಣ ಅಂಥೇಳಿ ಒಂದು ಪಾರ್ಟಿಷನನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ನಮಗೆ ಮೊಬೈಲ್ ಅಥವಾ ಕ್ಯಾಶನ್ನೆಲ್ಲ ಇಡೋಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ಆ ರೀತಿಯಾಗಿ ಇಟ್ಕೊಂಡು ಅದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬಂದೆ. ನೋಡಿ, ಈ ಥರ stitching ಮುಗ್ದಿದೆ ನಂದು. ನೆಕ್ಸ್ಟು ಏನು ಮಾಡಬೇಕು ಅಂದರೆ ಜಿಪ್ಪನ್ನು ಈ ಪ್ರಕಾರವಾಗಿ ಸುತ್ತಲೂ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಹಾಗೆ ಅದನ್ನು ಮಾಡೋಕ್ಕಿಂತ ಮುಂಚೆ ಇದಕ್ಕೊಂದು ಕರ್ವ್ ಆಕೃತಿಯನ್ನು ಕೊಡಬೇಕು. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ಜಿಪ್ಪನ್ನು ಕೂಡ ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ಎರಡು ಜಿಪ್ಪನ್ನು ಸಪ್ರೇಟ್ ಮಾಡಿಕೊಂಡು ತೊಗೊಳ್ಬೇಕು. ಯಾಕಂದರೆ ನಮ್ಗೆ ಒಂದೇ ಸೈಡು ಬೇಕಾಗುವಷ್ಟು ಜಿಪ್ ಮಾತ್ರ ಬೇಕಾಗೋದು. ಹಾಗೆ ಇಲ್ಲಿ ಈ ರೀತಿಯಾಗಿ ನಾನು ಒಂದು ಕರ್ವನ್ನು ಮಾರ್ಕ್ ಮಾಡಿಕೊಂಡು ಅದೇ ಪ್ರಕಾರವಾಗಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ ನಂತರ ನೋಡಿ ನಮ್ಮದು ಈ ಥರ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಜಿಪ್ಪನ್ನು ಒಂದು ಕಡೆಯಿಂದ ಅಟ್ಯಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಬೇಕಿದ್ರೆ ಇದಕ್ಕೆ ಪಿನ್ ಹಾಕ್ಕೊಂಡು ನಂತರ ಅಟ್ಯಾಚ್ ಮಾಡಿದ್ರೂ ಪರವಾಗಿಲ್ಲ. ಮತ್ತು ನಾನು ಜಿಪ್ಪನ್ನು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಒಂದು ಒಂದು ಇಂಚು ಆಗೋಷ್ಟು, ಒಂದು ಎರಡು ಇಂಚು ಆಗೋಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ.
ಹಾಗೆ ನೋಡಿ, ಇಲ್ಲಿ ನಾನು ಒಂದು ಸೈಡು ಜಿಪ್ಪನ್ನು ಅಟ್ಯಾಚ್ ಮಾಡಿದಾಯಿತು. ಈ ಥರ ಇದನ್ನು ಉಲ್ಟಾ ತಿರುಗಿಸ್ತಾ ಮತ್ತೆ ಜಿಪ್ ಮೇಲೆ ಮತ್ತೊಂದು ಸ್ಟಿಚ್ ಬೀಳಬೇಕು. ಆ ರೀತಿಯಾಗಿ ಇಟ್ಕೊಂಡು ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಇಷ್ಟು ಮಾಡ್ಕೊಂಡು ಇದಾಯಿತು. ಈಗ ಇದಕ್ಕೆ ನಾನು ರನ್ನರನ್ನು ಇನ್ಸರ್ಟ್ ಮಾಡೋ ಸಮಯ. ಈ ರೀತಿಯಾಗಿ ಇದಕ್ಕೆ ರನ್ನರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಿಪ್ ಅಟ್ಯಾಚ್ ಮಾಡೋದಿರ್ಬೋದು ಅಥವಾ ರನ್ನರ್ ಹಾಕೋದಿರ್ಬೋದು, ಎಲ್ಲವೂ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಬರ್ತಾ ಹೋಗುತ್ತೆ, ಏನು ಕಷ್ಟ ಇಲ್ಲ. ಈಗ ನಾನು ರನ್ನರನ್ನು ಒಂದು ತುದಿವರೆಗೆ ತಂದಿರಿಸ್ಕೊಂಡು ಈ ಥರ ಬರುತ್ತೆ ಇದು. ಈಗ ನಾನು ಇದನ್ನು ಉಲ್ಟಾ ಮಾಡ್ಕೊಳ್ಬೇಕು. ಉಲ್ಟಾ ಮಾಡ್ಕೊಂಡಿದ್ದಾಯಿತು ನೋಡಿ ಈ ಥರ. ಆದಷ್ಟು ನಮ್ಮ ರನ್ನರು ಅಂದರೆ ನಾವು ಏನು ಸ್ಟಿಚ್ ಹಾಕ್ತೀವಲ್ಲ ತುದಿಗೆ, ಅಲ್ಲಿ ಜಾಯಿಂಟ್ ಇರಬೇಕು. ಆ ಥರ ಜಿಪ್ಪನ್ನು ಇಟ್ಕೊಂಡ್ರೆ ಸ್ಟಿಚ್ ಮಾಡೋಕ್ಕೆ ಕಂಫರ್ಟ್ ಆಗಿರುತ್ತೆ. ನೋಡಿ ಈ ಥರ ಇಲ್ಲಿ ಡಬಲ್ ಸ್ಟಿಚ್ ಹಾಕಿ ನಾನು ಫಿನಿಶಿಂಗ್ ಮಾಡಿಕೊಂಡೆ. ಹಾಗೆ ಇದಕ್ಕೊಂದು ಈ ಥರದ ಪೈಪಿಂಗು ಕೂಡ ಕೊಟ್ಬಿಟ್ಟು ಮತ್ತೆ ನಾನು ಇದನ್ನು ನೀಟ್ ಫಿನಿಶ್ ಮಾಡ್ತೀನಿ. ಈಗ ನಾನು ಪೈಪಿಂಗ್ ಮುಖಾಂತರ ಯಾವುದೇ ಸ್ಟಿಚ್ ಕಾಣದೇ ಇರೋ ರೀತಿ ಮಾಡಿಕೊಂಡೆ. ಈಗ ಇದನ್ನು ಸೀದಾ ಮಾಡ್ಕೊಳ್ತೀನಿ. beautiful ಆದಂಥ ಒಂದು ಕ್ಲಚ್ purse ರೆಡಿ ಆಗುತ್ತೆ. ಫಂಕ್ಷನ್ಸ್ಗೆಲ್ಲ ತೊಗೊಂಡು ಹೋಗಿ ತುಂಬಾ ಐಡಿಯಲ್ ಆಗಿರುತ್ತೆ. ಆರಾಮಾಗಿ ನೀವು ಇದನ್ನೆಲ್ಲ ತೊಗೊಂಡು ಹೋಗ್ಬೋದು. ಮತ್ತು ನಿಮ್ಮ ಹತ್ರ ಇರುವಂಥ ಬಟ್ಟೆಗಳಿಂದನೇ ಮಾಡ್ಕೊಳ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಗಿಫ್ಟ್ ಕೂಡ ಮಾಡಬಹುದು. ನೋಡಿ ಈ ಥರ ಕಾಣಿಸ್ತಾ ಇದೆ. ಕ್ಯಾನ್ವಾಸ್ ಹಾಕಿದ್ದಕ್ಕೆ ಒಳ್ಳೆ ಸ್ಟಿಫ್ನೆಸ್ ಕೂಡ ಬಂದಿದೆ. ನೀವು ರೈಸ್ bag ಇದ್ದರೆ ಅದನ್ನು ಕೂಡ ಬಳಸ್ಬೋದು, ತುಂಬ ಚೆನ್ನಾಗೇ ಬರುತ್ತೆ ಅದರಲ್ಲೂ ಕೂಡ. ನೋಡಿ ಇವಾಗ ನಾನು ಇದರಲ್ಲಿ ಒಂದು ಸ್ವಲ್ಪ ಒಂದು ಕಡೆ ಮೊಬೈಲ್ ಹಾಕ್ಬೋದು, ಒಂದು ಕಡೆ ಕ್ಯಾಶ್ ಹಾಕ್ಬೋದು, ಮತ್ತು ಮನೆ ಚಾವಿಯನ್ನು ಸೆಂಟರಲ್ಲಿ ಇಟ್ಕೊಳ್ಬೋದು. ಸೊ ಈ ರೀತಿಯಾಗಿ ಇದನ್ನು ಬಳಸ್ಕೊಳ್ಬೋದು. ಇವತ್ತಿನ ಎರಡು ಐಟಮಲ್ಲಿ ನಿಮಗೆ ಯಾವ ಐಟಮ್ ಜಾಸ್ತಿ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇದನ್ನು ಟ್ರೈ ಮಾಡಿದರೆ ಅದನ್ನು ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟನ್ನು ನೋಡೋದಕ್ಕೆ, ಓದೋದಕ್ಕೆ ಕುತೂಹಲದಿಂದ ಕಾಯ್ತಾ ಇರ್ತೀನಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವೀಡಿಯೋದೊಡನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.